ಕರ್ನಾಟಕ ಸೇನಾ ಪಡೆ ವತಿಯಿಂದ ಮಹಾರಾಜ ಕಾಲೇಜು ಆವರಣದಲ್ಲಿ ಸಾಂಸ್ಕೃತಿಕ ಲೋಕಕ್ಕೆ ಅಪೂರ್ವ ಕೊಡುಗೆ ನೀಡಿದ ಮೈಸೂರು ಸಾಮ್ರಾಜ್ಯದ 22ನೇ ಮಹಾರಾಜರು, ಮೈಸೂರು ರಾಜ್ಯವನ್ನಾಳಿದ ಮಹಾಪ್ರಭು ಶ್ರೀ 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 ಮುಮ್ಮಡಿ ಕೃಷ್ಣರಾಜ ಒಡೆಯರವರ 225ನೇ ಜಯಂತಿ ಕಾರ್ಯಕ್ರಮವನ್ನು ಸಾಹಿತಿಗಳಾದ ಬನ್ನೂರು ಕೆ ರಾಜು ಅವರು ಅವರ ಪ್ರತಿಮೆಗೆ ಪುಷ್ಪಾರ್ಚನೆ ಮಾಡಿ ಮಾತನಾಡಿ, ನಿಜವಾದ ಪ್ರಜಾಪ್ರಭುತ್ವ ಇದ್ದಿದ್ದು ಮಹಾರಾಜರ ಆಳ್ವಿಕೆಯಲ್ಲಿ. ಅದರಲ್ಲೂ ವಿಶೇಷವಾಗಿ ಮೈಸೂರು ಸಂಸ್ಥಾನವನ್ನು ಆಳಿದಂತಹ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ಅಕ್ಷರಶಃ ಪ್ರಜಾಪ್ರಭುತ್ವವೇ ಮೆರೆದಿತ್ತು. ಆದರೆ ಇಂದಿನ ಕಾಲಘಟ್ಟದಲ್ಲಿ ನಮ್ಮ ಪ್ರಭುಗಳು ಇಡೀ ರಾಜ್ಯವನ್ನ ಮತ್ತು ರಾಷ್ಟ್ರವನ್ನ ಅವರ ಸ್ವಾರ್ಥಕ್ಕಾಗಿ, ಅಂಧಕಾರಕ್ಕಾಗಿ ತಳ್ಳುತ್ತಿದ್ದಾರೆ. ಹೀಗಾಗಿ ಇಡೀ ರಾಜ್ಯಕ್ಕೆ ಬೆಳಕನ್ನ ನೀಡಿದಂತಹ ನಮ್ಮ ರಾಜರುಗಳು ಅವಿಸ್ಮರಣೀಯರು. ನಮ್ಮ ಈಗಿನ ಆಧುನಿಕ ಪ್ರಭುಗಳು ರಾಜ್ಯವನ್ನ ಸರಿಯಾಗಿ ಆಳದೆ ಅದನ್ನ ಬಿಟ್ಟು ಸ್ವಾರ್ಥದ ಹಾದಿಯಲ್ಲಿ ಮುನ್ನಡೆದರೆ ಪ್ರಜೆಗಳು ಕಷ್ಟಕ್ಕೆ ಸಿಲುಕಿ ಅಭಿವೃದ್ಧಿಯ ಕ್ಷಾಮವನ್ನ ಎದುರಿಸಬೇಕಾಗತ್ತೆ. ಹಾಗಾಗಿ ಇವತ್ತಿಗೂ ನಮ್ಮ ಮೈಸೂರು ಸಂಸ್ಥಾನವನ್ನ ಆಳಿದ ಮಹಾರಾಜರು ಯಾವತ್ತೂ ಕೂಡ ಅವಿಸ್ಮರಣೀಯರು. ಅದರಲ್ಲೂ ಕೂಡ ಅಭಿವೃದ್ಧಿಗೆ, ಮೈಸೂರಿನ ಅಭಿವೃದ್ಧಿಗೆ ಮುನ್ನುಡಿ ಬರೆದಂತಹ ನಾಲ್ವಡಿ ಕೃಷ್ಣರಾಜ ಒಡೆಯರವರನ್ನ ಕೊಡುಗೆಯಾಗಿ ನೀಡಿದ ಮಹಾಪುರುಷರು. ಧಾರ್ಮಿಕವಾಗಿ, ಸಾಹಿತ್ಯಿಕವಾಗಿ, ವೈಜ್ಞಾನಿಕವಾಗಿ ಹೀಗೆ ಎಲ್ಲಾ ಕ್ಷೇತ್ರಗಳಲ್ಲೂ ದೂರದೃಷ್ಟಿ ಇಟ್ಕೊಂಡು ಕೆಲಸ ಮಾಡಿದ್ರು ಎಂದರು.
ಏನು ಮೈಸೂರು ಅಭಿವೃದ್ಧಿ ಶುರುವಾಗಿದ್ದೇ ಮುಮ್ಮಡಿ ಕೃಷ್ಣರಾಜ ಒಡೆಯರ ಕಾಲದಿಂದ ಅಂತ ಹೇಳ್ಬೋದು. ಏನು ಶೈಕ್ಷಣಿಕವಾಗಿ, ಸಾಂಸ್ಕೃತಿಕವಾಗಿ ಒಂದು ನಗರ ರಸ್ತೆಗಳಾಗ್ಬೋದು, ನೀರಾವರಿ ವ್ಯವಸ್ಥೆ ಆಗ್ಬೋದು, ಪ್ರತಿಯೊಂದನ್ನು ಶುರು ಮಾಡಿದಂಥವ್ರು ಮುಮ್ಮಡಿ ಕೃಷ್ಣರಾಜ ಒಡೆಯರು. ಏನು ನಾವು ಹಿಂದೆ ನೋಡ್ತಾ ಇದ್ದೀವಿ, ಮಹಾರಾಜ ಕಾಲೇಜು, ಮಹಾರಾಣಿ ಕಾಲೇಜುಗಳನ್ನು ಸ್ಥಾಪನೆಯನ್ನು ಮಾಡಿ, ಹಿಂದೆ ಶಿಕ್ಷಣ ಅನ್ನೋದು ಮೇಲ್ಜಾತಿಯವರ ಸ್ವತ್ತಾಗಿತ್ತು. ಅದು ಪ್ರತಿಯೊಬ್ಬರಿಗೂ, ಹಿಂದುಳಿದವರಿಗೆ, ದಲಿತರಿಗೆ, ಹೆಣ್ಮಕ್ಳಿಗೂ ಶಿಕ್ಷಣವನ್ನು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಒಳ್ಳೆಯ ಶಿಕ್ಷಣವನ್ನು ಕೊಟ್ಟು ಇಡೀ ಭಾರತದಲ್ಲಿ ಸುಮಾರು 556 ಸಂಸ್ಥಾನಗಳು, ಪ್ರಾಂತ್ಯಗಳಿದ್ದರೂ ಸಹ, ಸಾಮಂತರಾಜ್ಯಗಳಿದ್ದರೂ ಸಹ, ಬ್ರಿಟಿಷರ ಕಾಲದಲ್ಲೂ ಸಹ ಬಹಳ ಒಂದು ಒಳ್ಳೆಯ ವ್ಯವಸ್ಥೆಯನ್ನು ಮೈಸೂರನ್ನು ಸಮಗ್ರ ಅಭಿವೃದ್ಧಿ ಮಾಡಲಿಕ್ಕೆ ಬೇರೆ ಮಹಾರಾಜರ ರೀತಿ ಲಾಲನೆ ಪಾಲನೆಗಳಲ್ಲಿ ಶೋಕಿಯಲ್ಲಿ ಕಾಲ ಕಳೆದವರು ಜನರಿಗಾಗಿ, ಜನರಿಗೋಸ್ಕರ ಇಲ್ಲಿ ಮೈಸೂರನ್ನು ನಗರವನ್ನು ಅಭಿವೃದ್ಧಿಗೊಳಿಸಿದಂಥವರು. ಈಗ ಇಡೀ ವಿಶ್ವ ಭೂಪಟದಲ್ಲಿ ಮೈಸೂರು ದಸರಾ ಏನಿದೆ ಅವನ್ನೆಲ್ಲ ಕಾರಣೀಕರ್ತರಿವರು. ಹಾಗೂ ಜೊತೆಗೆ ಇವರು ಪರಮ ಚಾಮುಂಡಮ್ಮನ ಭಕ್ತರು ಸಹ ಹೌದು. ನಾವು ನೋಡ್ಬೋದು, ಚಾಮುಂಡಿ ಬೆಟ್ಟದಲ್ಲಿ ಚಾಮುಂಡಮ್ಮನ ಗರ್ಭಗುಡಿ ಹಿಂಭಾಗ ಒಳಗಡೆನೆ ಇವರ ಪ್ರತಿಮೆನೂ ಸಹ ಇದೆ. ಅಂಥ ಒಂದು ಪರಮ ಭಕ್ತರಾದ ಮುಮ್ಮಡಿ ಕೃಷ್ಣರಾಜ ಒಡೆಯರು ಮೈಸೂರು ಸಮಗ್ರ ಅಭಿವೃದ್ಧಿಗೆ ಶ್ರಮಿಸಿದ್ರು. ಅವರ ಜಯಂತಿಯನ್ನು ಸರ್ಕಾರ ಮುಂದಿನ ವರ್ಷದಿಂದ ನಾದ್ರೂ ಜಿಲ್ಲಾಡಳಿತ ವತಿಯಿಂದ, ಸರ್ಕಾರದ ವತಿಯಿಂದ ಆಚರಣೆ ಮಾಡಿ ಅವರು ಕೊಟ್ಟಂಥ ಕೊಡುಗೆಗಳನ್ನ ಈಗಿನ ರಾಜಕಾರಣಿಗಳು ಮನವರಿಕೆ ಮಾಡಿಕೊಡ್ಬೇಕು. ಹಾಗೂ ಏನು ಇತ್ತೀಚೆಗೆ ಮೂಡ ಹಗರಣಗಳನ್ನ ನೋಡಿದ್ವಿ, ಅದನ್ನು ಕಟ್ಟಿದ್ದು ಸಹ ನಾಲ್ವಡಿ ಕೃಷ್ಣರಾಜ ಒಡೆಯರಂಥ ಮಹಾರಾಜರು. ಅದನ್ನು ಚೆನ್ನಾಗಿ ಬೆಳೆಸ್ಕೊಂಡು ಹೋಗುವಂತೆ ಮಾದರಿಯಾಗಿ ರಾಜರುಗಳನ್ನ ನೋಡಿ ನೀವು ರಾಜಾಡಳಿತವನ್ನು ಮಾಡಿ ಅಂತ ನಾವು ಈಗಿನ ರಾಜಕಾರಣಿಗಳಿಗೆ ಕಿವಿ ಮಾತನ್ನು ಹೇಳ್ತಾ ಇದ್ದೀವಿ. ಹಾಗೂ ಮುಂದಿನ ಬಾರಿಯಿಂದ ಸರ್ಕಾರ ಜಿಲ್ಲಾಡಳಿತ ವತಿಯಿಂದ ಅವರ ಜಯಂತಿನ, ನಮ್ಮ ಮುಮ್ಮಡಿಯವರ ಜಯಂತಿಯನ್ನು ಆಚರಣೆ ಮಾಡಬೇಕು ಅಂತ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೇವೆ.
ಅದಾದ ನಂತರ ಕೂಡ ಅವರ ಜಯಂತಿಯನ್ನು ಇನ್ನೂ ಹಲವೆಡೆ ಆಚರಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವರ ಬಗ್ಗೆ ಎಷ್ಟೊಂದು ಗೌರವ ಇದೆ ಜನಗಳಿಗೆ ಅಂತಕ್ಕಂಥದ್ದು ಅರಿವಾಗುತ್ತೆ ನಮಗೆ. ಮುಮ್ಮಡಿಯವರು ಬರೀ ಆಳ್ವಿಕೆ ಮಾಡಲಿಲ್ಲ, ರಾಜಾಳ್ವಿಕೆ ಮಾಡಲಿಲ್ಲ, ಅದ್ರ ಜೊತೆಗೆ ಅವರು ಪ್ರಜೆಗಳನ್ನು ಈ ಆಳೋದೇ ಬೇರೆ, ಪ್ರೀತಿ ಮಾಡೋದೇ ಬೇರೆ, ಪ್ರೀತಿಸ್ಕೊಂಡು ಈ ರಾಜ್ಯವನ್ನು ಕಟ್ಟಿದಂಥವ್ರು ಮೈಸೂರು ಸಂಸ್ಥಾನವನ್ನು. ಅದಕ್ಕೇ ಇವತ್ತು ಇಡೀ ದೇಶದಲ್ಲಿ ಮೈಸೂರು ಸಂಸ್ಥಾನ ಇದೆಯಲ್ಲ, ಎಲ್ಲರಿಗೂ ಮಾದರಿ. ಅದರಲ್ಲೂ ನಾಲ್ವಡಿಯವರು ಇದ್ದಾರಲ್ಲ, ನಾಲ್ವಡಿಯವರ ಅಭಿವೃದ್ಧಿ ಕಾರ್ಯಗಳಿಗೆ ಸುವರ್ಣ ಮಹೋತ್ಸವಕ್ಕೆ ಅವ್ರನ್ನ ಸುವರ್ಣ ಕಾಲ ಅಂತ ಹೇಳ್ತಾರೆ ನಾಲ್ವಡಿಯವರ ರಾಜ್ಯಾಡಳಿತವನ್ನು. ಎಲ್ಲದಕ್ಕೂ ಮುನ್ನುಡಿ ಬರೆದಂಥವರು ಮುಮ್ಮಡಿ ಕೃಷ್ಣರಾಜ ಒಡೆಯರವರು.
ಇನ್ನು ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ರಾಜ್ಯ ಅಧ್ಯಕ್ಷರಾಗಿ ಸಿಜೆ ಗಂಗಾಧರ್ ಅವರು ನೆರೆದಿದ್ದವರಿಗೆ ಸಿಹಿಯನ್ನ ವಿತರಿಸಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಜೆಡಿಎಸ್ನ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎಚ್ಕೆ ರಾಮು, ಹೋಟೆಲ್ ಸಂಘದ ಅಧ್ಯಕ್ಷ ಕೆ ನಾರಾಯಣಗೌಡ, ಮಹಾರಾಜ ಕಾಲೇಜು ಪ್ರಾಂಶುಪಾಲ ಉದಯ್ ಶಂಕರ್, ಗೋಲ್ಡ್ ಸುರೇಶ್, ಕೃಷ್ಣಪ್ಪ, ಕುಮಾರ್ ಬಸಪ್ಪಗೌಡ, ಪ್ರಭುಶಂಕರ್, ರಾಜೇಶ್, ವರಕೋಡು ಕೃಷ್ಣೇಗೌಡ, ಸಿಂಧುವಳ್ಳಿ ಶಿವಕುಮಾರ್, ವಿಜಯೇಂದ್ರ, ನಂದಕುಮಾರ್, ನೇಹಾ, ಭಾಗ್ಯಮ್ಮ, ಮಂಜುಳಾ, ಪ್ರಭಾಕರ್, ಹನುಮಂತಯ್ಯ, ನೇಹಾ, ಮಂಜುಳಾ, ರಾಧಾಕೃಷ್ಣ, ರಘು ಅರಸ್, ಸುಬ್ಬೇಗೌಡ, ರಮೇಶ್, ಸಂಜಯ್, ನಾಗರಾಜು, ವಿಷ್ಣು ಸೇರಿದಂತೆ ಇನ್ನಿತರರು ಹಾಜರಿದ್ದರು.